ಅದನ್ನು ದಯಮಾಡಿ ಮನೆಯಲ್ಲಿ ಕೂತ್ಕೊಂಡು ಏನು ಮಾಡೋದು ಅಂತ ಹೇಳಿ ನಮ್ಮ ರಮೇಶ್ ಗೌಡ್ರಿಗೆ, ತಿಪ್ಪೇಸ್ವಾಮಿಯವರಿಗೆ ಹೇಳಿದೆ. ಆಮೇಲೆ ನಮ್ಮ ಪ್ರಕಾಶ್ಗೂ ಫೋನ್ ಮಾಡಿಸ್ದೆ. ನಮ್ಮ ಶೆಟ್ಟರು ಫೋನ್ ಮಾಡಿದೆ, ಸಿಕ್ಕಲಿಲ್ಲ. ಕುಪೇಂದ್ರ ರೆಡ್ಡಿಯವರು ಇದಕ್ಕೆ ಹೋಗಿದ್ದಾರೆ. ಅದನ್ನು ದಯಮಾಡಿ ನಾವು ಅಲ್ಲಿ ಕೂತದ್ದು ನಿಮ್ಮನ್ನು ಇಲ್ಲಿ ಕಾಯಿಸಿದ್ದು ತಪ್ಪಾಗಿದೆ. I must first of all I must express my sorrow. ಕ್ಷಮಿಸಿ ದಯಮಾಡಿ. ನಿಮಗೆ ಏನಾರ ಕಾಫಿ ಟೀ ಕೊಟ್ಟು
ಏ ಶ್ರೀನು, ಮೈಕ್ ಮೈಕ್ ಕೊಡು.
ರಮೇಶ್ ಏನಾರು ಕೊಡಿಸಿದ್ಯಪ್ಪ?
ಕೊಟ್ಟಿದ್ದೀರಿ ಕೊಟ್ಟಿದ್ದೀರಿ ಕೊಟ್ಟಿದ್ದೀರಿ.
ಮತ್ತೆ ನಾವು ಒಳಗೆ ಕೂತಾಗ ಕಾಫಿ ಕೊಡಲೇ ಇಲ್ಲ.
ಮೈಕ್ ಕೊಡಪ್ಪ.
ಇಲ್ಲ, ಇದೆ, ಇಟ್ಟಿದೆಯಲ್ಲ.
ಇಲ್ಲ ಇಲ್ಲ.
ಮೊನ್ನೆ ನಿನ್ನೆ ರಾತ್ರಿ ಚರ್ಚ್ನ ಮೇಲೆ ದಾಳಿ ಮಾಡಿದ್ದಾರೆ ಹೊರಗಡೆ. ಅದು ತುಂಬ ಹೇಯವಾದಂಥ ಘಟನೆ. ಆ ಥರ ಘಟನೆ ಆಗಬಾರ್ದು. ನ್ಯೂ ಇಯರ್ಸ್ ಈವಲ್ಲಿ ಆ ರೀತಿ ಒಂದು ಘಟನೆ ಆಗಿ ನಾವೆಲ್ಲರೂ ಖಂಡಿಸಬೇಕಾದ್ದು. ನಾನು ತುಂಬ ನೋವಿಂದ ಈ ಮಾತು ಹೇಳ್ತೇನೆ. ಈ ದೇಶದಲ್ಲಿ ಎಲ್ಲ ರಿಲಿಜನ್ನೂ ಇದೆ, ಬರೀ ಹಿಂದೂಗಳಷ್ಟೇ ಅಲ್ಲ, ಮುಸ್ಲಿಮರಷ್ಟೇ ಅಲ್ಲ, ಕ್ರಿಶ್ಚಿಯನ್ಸ್ ಇದ್ದಾರೆ, ಪಾದ್ರಿಗಳಿದ್ದಾರೆ, ಜೈನ್ಸ್ ಇದ್ದಾರೆ, ಸಿಖ್ ಸಮಾಜ ಇದೆ, ಬುದ್ಧಿಸ್ಟ್ ಇದ್ದಾರೆ. ಈ ಥರ ಘಟನೆ ಆಗಬಾರ್ದು. ಇಂಥ ಘಟನೆ ಆಗದ ರೀತಿ ಯಾವ ರಾಜ್ಯ ಸರ್ಕಾರವೂ ಯಾವ ಅಥವಾ ಕೇಂದ್ರ ಸರ್ಕಾರವೂ ನನಗೆ ಸಂಬಂಧ ಇಲ್ಲ. ಇಂಥ ಘಟನೆ ಆಗದ ರೀತಿ ಬಹಳ ಕಠಿಣವಾದ ಕ್ರಮ ತೆಗೆದುಕೊಳ್ಬೇಕಾದ್ದು ಅತ್ಯಂತ ಅವಶ್ಯಕ. ಈ ಘಟನೆಗೆ ಯಾರು ಕಾರಣ ಇದ್ದಾರೆ ಅವರ ಮೇಲೆ ಬಹಳ ಕಾಠಿಣ್ಯವಾದಂಥ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ನಾನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೇನೆ.
ಸರ್, ಬಿಜೆಪಿ ಆಡಳಿತದ ರಾಜ್ಯಗಳಲ್ಲೇ ಹೆಚ್ಚು ದಾಳಿ ಆಗಿದೆ. ಇಂದೋರ್ ಮತ್ತೆ ಉತ್ತರ ಪ್ರದೇಶದಲ್ಲೇ ಹೆಚ್ಚು ದಾಳಿ ಆಗಿರುವಂತದ್ದು. ಅಂದ್ರೆ ಪೊಲೀಸರು ಭಯ ಇಲ್ಲ ಅನ್ನುವಂಥದ್ದಾಗಿದೆ.
ನನಗೆ ಸ್ವಲ್ಪ ತೊಂದರೆ ಇದೆ, ಈ ಥ್ರೋಟು ಇದನ್ನು ಆಪರೇಟ್ ಮಾಡಿದ್ರು, ಅಲ್ಲಿಂದ ಸ್ವಲ್ಪ ಕಿವಿ ನಾನು ಇದನ್ನು ಹಾಕೊಳ್ತಾ ಇಲ್ಲ. ನಮ್ಮ ಪಕ್ಕದ ತಿಪ್ಪೇಸ್ವಾಮಿಯವರು ಕೂತ್ರೆ ನನಗೆ ಹೇಳ್ಬೋದು ಅವರು ಅವರು ಏನು ಕೇಳಿದ್ರು.
ಅದು ಇಂದೂರಲ್ಲಿ ಮತ್ತೆ ಬಿಜೆಪಿ ಆಡಳಿತ ಇದರಲ್ಲಿ
ಯು ಪಿ ಇಂಡೋರು ಮತ್ತು ಯು ಪಿಯಲ್ಲಿ
ಬಿಜೆಪಿ ಆಡಳಿತ ಇರ್ತಕ್ಕಂಥ
ದಾಳಿ ಆಗಿದೆ ಅಂತ ಕೇಳ್ತಾವ್ರೆ.
ಬಿ ಜೆ ಪಿ ರಾಜ್ಯ.
ಬಿಜೆಪಿ ಆಡಳಿತ ಇರ್ತಕ್ಕಂಥ ರಾಜ್ಯಗಳಲ್ಲಿ ಹೆಚ್ಚಾಗ್ತಾ ಇದೆ ಅಂತ.
ನಾನು ಯಾವ ರಾಜ್ಯದಲ್ಲಿ ಹೆಚ್ಚಾಗಿದೆ, ಯಾವ ರಾಜ್ಯದಲ್ಲಿ ಕಡಿಮೆ ಆಗಿದೆ ಅನ್ನೋದಕ್ಕೆ ಬದಲಾಗಿ ಎಲ್ಲೇ ಆಗಿದ್ದರೂ ಯಾರೇ ತಪ್ಪು ಮಾಡಿದ್ರು ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ನಾನು ಬಹಳ ಯಾವುದೇ ಆತಂಕ ಇಲ್ಲದೆ ನಿರ್ಭಯವಾಗಿ ಹೇಳ್ತಾ ಇದ್ದೇನೆ. ನಿನ್ನೆ ಪ್ರಧಾನಮಂತ್ರಿಗಳು ದೆಹಲಿಯೊಳಗೆ ಒಂದು ಚರ್ಚ್ಗೆ ಹೋಗಿ ಅವರು ಪ್ರಾರ್ಥನೆ ಮಾಡಿದ್ದಾರೆ. ನಾನು ಅದನ್ನು ನೋಡಿದ್ದೇನೆ. ಅಂದ ಪ್ರಧಾನಮಂತ್ರಿಗಳು ಇದಕ್ಕೆ ಹಿಂದೆ ಸರಿತಾರೆ ಅಂತ ನಾನು ಅಂದುಕೊಂಡೆ. ಪ್ರೈಮ್ ಮಿನಿಸ್ಟ್ರೇ ಭಾಗಿಯಾಗಿದ್ದಾರೆ, ನಿನ್ನೆ ಚರ್ಚ್ಗೆ ಹೋಗಿದ್ದಾರೆ, ಪ್ರಾರ್ಥನೆ ಮಾಡಿದ್ದಾರೆ. ಅದಕ್ಕಿಂತ ಇನ್ನೇನು ಒಬ್ಬ ದೇಶದ ಪ್ರಧಾನಮಂತ್ರಿ ತೋರಿಸ್ಲಿಕ್ಕಾಗೋದಿಲ್ಲ. He shown the respect. ಇನ್ನೊಂದು ವಿಷಯ, ಇವತ್ತು ಶಾಮನೂರು ಶಿವಶಂಕರಪ್ಪನವರು ಇದು ಬಹುಶಃ ತಿಂಗಳದ ಇದಿರ್ಬೋದು. ನನಗೆ ನಿಮಗೆಲ್ಲ ಗೊತ್ತಿದೆ, ನನ್ನ ಆರೋಗ್ಯ ಹೆಚ್ಚು ದೂರ ಪ್ರಯಾಣ ಮಾಡೋಕ್ಕಾಗಲ್ಲ. ಎರಡು ದಿನ ದಿನ ಬಿಟ್ಟು ದಿನ ಡಯಾಲಿಸಿಸ್ ಮಾಡ್ತಾರೆ, ತ್ರೀ ಡೇಸ್ ಒನ್ಸ್. ನಿನ್ನೆ ಮಾಡಿದ್ರು, ನಾಳೆ ಮಾಡ್ತಾರೆ. ಇವತ್ತು ಫ್ರೀ ಇದ್ದೀನಿ. ಮೊನ್ನೆ ಬಂದು ಹೋದೆ ನಾನು. ಅದರಿಂದ ಲಾಂಗ್ ಜರ್ನಿ ಮಾಡೋದು ಸ್ವಲ್ಪ ಕಷ್ಟ. ಶಿವಶಂಕರಪ್ಪನವ್ರಿಗೂ ನನಗೂ ಸುಮಾರು ಐವತ್ತು ವರ್ಷ ಸ್ನೇಹ. ನಮ್ಮ ತಿಪ್ಪೇಸ್ವಾಮಿಯವರು ಇಲ್ಲೇ ಕೂತಿದ್ದಾರೆ. ಅವರು ನಾನು ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗಿದ್ದಾಗ ನನ್ನ ಜೊತೆ ಒಡನಾಡಿಯಾಗಿ ಕೆಲಸ ಮಾಡಿದರು. ನಾವು ಏನು ಹೇಳಿದರೆ ಆ ಎಲ್ಲ ಕೆಲಸನ ಚಾಚು ತಪ್ಪದೆ ಮಾಡೋರು. ಅವರು ಹಾರ್ಟಿಕಲ್ಚರ್ ಮಿನಿಸ್ಟರ್ ಆಗಿದ್ರು ಅಂತ ಕಾಣುತ್ತೆ. ಆ ಸಂದರ್ಭದಲ್ಲಿ ನಾನು ಹೇಳಿದಂಥ ಕೆಲವು ಈ ತೆಂಗಿನ ಗರಿಗಳಿಗೆಲ್ಲ ಕಾಯಿಲೆ ಬಂತು.
एक हाई पेइंग सैलरी के लिए, एक बहुत बड़े प्रमोशन के लिए आपको आना चाहिए एडवांस एक्सेल के साथ एआई और चैट जीपीटी का सही इस्तेमाल करना। लेकिन दस में से नौ लोगों को पता ही नहीं है कि एडवांस एक्सेल के साथ एआई और चैट जीपीटी को कैसे यूज किया जाए। आपकी इस मुश्किल को आसान करने जा रहा हूं। मैं सिर्फ तीन घंटा आपसे मांग रहा हूं। इस तीन घंटे के अंदर मैं आपको एडवांस एक्सेल
कारण आता हे दोन ठाकरे शेजारी शेजारी बसणार आहेत, एका व्यासपीठावर असणार आहेत. जी स्पर्धा, जी तुलना.